Maiya's Kitchenಗೆ ಎಲ್ಲರಿಗೂ ಸ್ವಾಗತ. ನಾನು ಶೈಲಾಮಯ್ಯ. ಇವತ್ತಿನ ಹೊಸ ರುಚಿಯೊಂದಿಗೆ.
ಸಂಜೆ ಶಾಲೆಯಿಂದ ಬಂದ ಮಕ್ಕಳಿಗೆ ದಿನ ಏನು ತಿಂಡಿ ಮಾಡೋದು ಅಂತ ನಮ್ಮೆಲ್ಲರ ಚಿಂತೆ. ತಿಂಡಿ ಆರೋಗ್ಯಕರ ಕೂಡ ಆಗಿರಬೇಕು, ರುಚಿ ಕೂಡ ಇರಬೇಕು. ದಿನ ಎಣ್ಣೆಯಲ್ಲಿ ಕರೆದದ್ದು ಮಾಡಲಿಕ್ಕೆ ಮನಸ್ಸಾಗೋದಿಲ್ಲ. ಅದಕ್ಕೆ ಇವತ್ತು ನಾನು ಒಂದು ರುಚಿಯಾದ, ಆರೋಗ್ಯಕ್ಕೂ ಒಳ್ಳೆಯದಾದಂತಹ, ಮಕ್ಕಳಿಗೂ ದೊಡ್ಡವರಿಗೂ ಇಷ್ಟವಾಗುವಂತಹ ಚಾಟನ್ನು ಮಾಡ್ತಾ ಇದ್ದೇನೆ. ತುಂಬ ಸುಲಭವಾಗಿ ಮಾಡ್ಬೋದು. ಇದನ್ನು ಮಾಡೋದಕ್ಕೆ 1/4 kg ಆಗುವಷ್ಟು ಹಸಿ ಬಟಾಣಿಯನ್ನು ತಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ನೀರಲ್ಲಿ ತೊಳೆದು ಬಸಿದು ಅದಕ್ಕೆ ಸ್ವಲ್ಪ ನೀರನ್ನು ಕೂಡ ಸೇರಿಸಿ ಸಾಧಾರಣ ಒಂದು 7ರಿಂದ 8 ಗಂಟೆಗಳಾಗುವಷ್ಟು ಕಾಲ ಅದನ್ನು ನೆನೆಲಿಕ್ಕೆ ಬಿಡ್ತಾ ಇದ್ದೇನೆ. ನೋಡಿ, ಇದು ನೆಕ್ಸ್ಟ್ ದಿನ ಇಷ್ಟು ಚೆನ್ನಾಗಿ ನೆಂದಿದೆ, ಸ್ವಲ್ಪ ಮೆದು ಕೂಡ ಆಗಿದೆ. ಈಗ ಇದನ್ನು ಒಂದು ಕುಕ್ಕರ್ನಲ್ಲಿ ಹಾಕಿ ಅದನ್ನು ಒಂದು ವಿಸಿಲ್ ಆಗುವಷ್ಟು ಬೇಯಿಸ್ಕೊಂಡು ಬರಬೇಕು. ಇದಕ್ಕೆ ಬೇಯಲಿಕ್ಕೆ ಒಂದು ಸ್ವಲ್ಪ ನೀರನ್ನು ಕೂಡ ಹಾಕಿ ಹಾಗೆ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೇನೆ. ಈಗ ಇದನ್ನು 1 ಅಥವಾ 2 ವಿಸಿಲ್ ಆಗುವಷ್ಟು ಬೇಯಿಸ್ಕೊಳ್ತಾ ಇದ್ದೇನೆ. ನೋಡಿ, ಇದು ಚೆನ್ನಾಗಿ ಬೆಂದಿದೆ. ಇದನ್ನು ಈಗ ಒಂದು ಸರ್ವಿಂಗ್ ಬೌಲ್ಗೆ ಹಾಕ್ಕೊಳ್ಳೋಣ. ಇದು ತಣಿದ ಮೇಲೆ ಹಾಕ್ಕೊಳ್ಳಿಕ್ಕೆ ಇದೆ. ಅಷ್ಟರೊಳಗೆ ಹಸಿರು ಚಟ್ನಿ ಮಾಡ್ಕೊಳ್ಳೋಣ. ಇದಕ್ಕೆ ಈಗ ಅರ್ಧ ಹಿಡಿ ಆಗುವಷ್ಟು ಪುದೀನವನ್ನು ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಒಂದು ಕಟ್ಟಾಗುವಷ್ಟು ಹಾಕ್ಕೊಂಡಿದ್ದೇನೆ. ಖಾರಕ್ಕೆ ಬೇಕಾಗಿ 3 ಹಸಿಮೆಣಸನ್ನು ಹಾಕ್ಕೊಂಡಿದ್ದೇನೆ. ಖಾರ ಕಡಿಮೆ ಅಥವಾ ಜಾಸ್ತಿ ಬೇಕಾದರೆ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ನಂತರ ಸ್ವಲ್ಪ ಶುಂಠಿ ಹಾಗೆ ಉಪ್ಪು, ಅರಿಲಿಕ್ಕೆ ಬೇಕಾಗುವಷ್ಟು ನೀರನ್ನು ಹಾಕಿ ನುಣ್ಣಗೆ ಹರ್ಕೊಂಡು ಬರಬೇಕು. ಇದನ್ನು ನಾವು ಫ್ರಿಜ್ನಲ್ಲಿ ಇಟ್ಟು ಸ್ಟೋರ್ ಮಾಡಿ ಕೂಡ ಇಡ್ಬೋದು, ಬೇಕಾದಾಗ ಯೂಸ್ ಮಾಡ್ಕೊಳ್ಬೋದು. ಈಗ ಇದಕ್ಕೆ 2 ನೀರುಳ್ಳಿ, 1 ಟೊಮೆಟೊ ಹಾಗೆ ಕ್ಯಾರೆಟನ್ನು ಸಣ್ಣಗೆ ಕಟ್ ಮಾಡಿ ತುರಿದು ಇಟ್ಕೊಂಡಿದ್ದೇನೆ. ಇವುಗಳನ್ನು ಮತ್ತೆ ಬಟಾಣಿ ಮೇಲೆ ಸ್ಪ್ರೆಡ್ ಮಾಡಲಿಕ್ಕಿದೆ. ಹಾಗೆ ಇನ್ನೊಂದು ಪಾತ್ರೆಯಲ್ಲಿ ಒಂದು ನಿಂಬೆ ಗಾತ್ರದ ಹುಣಸೆ ಹಣ್ಣನ್ನು ನೀರನ್ನು ಹಾಕಿ ಚೆನ್ನಾಗಿ ಕಿವುಚಿ ಅದರ ಪಲ್ಪನ್ನೆಲ್ಲ ತೆಗೆದು ಇಟ್ಕೊಂಡು ಅದೇ ನೀರಿಗೆ ಒಂದು ಹಿಡಿ ಆಗುವಷ್ಟು ಬೆಲ್ಲವನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಬಿಸಿಗೆ ಇಟ್ಟು ಕುದಿಸಿ ಇಟ್ಕೊಳ್ತೇನೆ. ಈ ಥರ ಕುದಿಸಿ ತಣಿಸಿ ಇಟ್ಕೊಂಡು ಯೂಸ್ ಮಾಡೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿರ್ತದೆ. ಹಾಗೆ ತುಂಬ ಸಮಯ ಫ್ರಿಜ್ನಲ್ಲಿ ಇಟ್ಟು ಬೇಕಾದಾಗ ಯೂಸ್ ಮಾಡ್ಕೊಳ್ಬೋದು ಈ ಸ್ವೀಟ್ ಚಟ್ನಿಯನ್ನು. ಈಗ ಈ ಚಾಟ್ನ ಮೇಲೆ ಹಾಕಿ ಮಿಕ್ಸ್ ಮಾಡುವಂತಹ ಎಲ್ಲ ವಸ್ತುಗಳು ರೆಡಿಯಾಗಿದೆ. ಸ್ವೀಟ್ ಚಟ್ನಿ, ಖಾರ ಚಟ್ನಿ ಹಾಗೆ ತರಕಾರಿಗಳು ಕೂಡ. ಈಗ ಇದನ್ನು ಪ್ಲೇಟ್ಗೆ ಸರ್ವ್ ಮಾಡೋಣ ಬನ್ನಿ. ನಾನಿಲ್ಲಿ 3 ಪ್ಲೇಟ್ಗೆ ಹಾಕಿ ಸರ್ವ್ ಮಾಡ್ತಾ ಇದ್ದೇನೆ. ಮೊದಲಿಗೆ ಬೆಂದ ಬಟಾಣಿಯನ್ನು ಎಲ್ಲ ಪ್ಲೇಟ್ಗೂ ಹಾಕ್ಕೊಳ್ತಾ ಇದ್ದೇನೆ. ಅದರ ಮೇಲೆ ಸಣ್ಣ ಸಣ್ಣ ಪೂರಿ ಇದ್ದರೆ ಅದು, ಅಥವಾ ಪಾಪಡಿ ಅಂತ ಪೂರಿ ಥರನೇ ಸ್ವಲ್ಪ ಚಪ್ಪಟೆಯಾಗಿ ಇರ್ತದೆ. ನಾನು ಅದನ್ನು ಇಲ್ಲಿ ತಗೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಇದು ಕೂಡ ತಿನ್ನುವಾಗ ಮಧ್ಯದಲ್ಲಿ ಬಾಯಿಗೆ ಸಿಗ್ತಾ ಇದ್ದರೆ ತುಂಬ ಟೇಸ್ಟಿಯಾಗಿರ್ತದೆ. ನಂತರ ಅದರ ಮೇಲೆ ಚಾಟ್ ಮಸಾಲವನ್ನು ಸ್ಪ್ರಿಂಕಲ್ ಮಾಡಿದ್ದೇನೆ. ಇದು ಟೇಸ್ಟ್ಗೆ ತಕ್ಕ ಹಾಗೆ ಸ್ವಲ್ಪ ಸ್ವಲ್ಪವೇ ಹಾಕ್ಕೊಳ್ತಾ ಇರಬೇಕು. ನಂತರ ಪುದೀನ ಹಾಗೂ ಕೊತ್ತಂಬರಿ ಸೊಪ್ಪಿನ ಖಾರ ಚಟ್ನಿ ಅದು ಕೂಡ ಸ್ವಲ್ಪ ಸ್ವಲ್ಪನೇ ಸ್ಪ್ರೆಡ್ ಮಾಡಬೇಕು. ಕುದಿಸಿ ಇಟ್ಟಂತಹ ಸ್ವೀಟ್ ಚಟ್ನಿಯನ್ನು ಕೂಡ ಎಲ್ಲ ಪ್ಲೇಟಿಗೂ ಹಾಕ್ಕೊಳ್ತಾ ಇದ್ದೇನೆ. ನಂತರ ಅದರ ಮೇಲೆ ತುರಿದಿಟ್ಟಂತಹ ನೀರುಳ್ಳಿ ಹಾಗೆ ಟೊಮೆಟೊ, ಕ್ಯಾರೆಟನ್ನು ಕೂಡ ಒಂದಾದ ಮೇಲೆ ಒಂದು ಎಲ್ಲ ತಟ್ಟೆಗಳಿಗೂ ಹಾಕಿ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಗೂ ಸೇವನ್ನು ಕೂಡ ಹಾಕಿ ಅಲಂಕರಿಸೋದ್ರಿಂದ ಅದರ ಟೇಸ್ಟ್ ಕೂಡ ಎನ್ಹ್ಯಾನ್ಸ್ ಆಗ್ತದೆ. ನೋಡಲಿಕ್ಕೂ ಕೂಡ ತುಂಬಾ ಅಟ್ರಾಕ್ಟಿವ್ ಆಗಿರ್ತದೆ. ಇದೆಲ್ಲ ಹಾಕೋದ್ರಿಂದ ಈ ಚಾಟ್ಗೆ ಪರ್ಫೆಕ್ಟ್ ಆದ ಟೇಸ್ಟ್ ಬರ್ತದೆ. ನಾವು ಹೊರಗಡೆ ತಿನ್ನುವಂತಹ ಮಸಾಲೆ ಪೂರಿ, ಸೇವ್ ಪೂರಿ ಟೇಸ್ಟ್ಗಿಂತ ಏನೂ ಕಡಿಮೆ ಇರುವುದಿಲ್ಲ. ನೋಡಿದ ಕೂಡಲೇ ತಿನ್ನಬೇಕು ಅನ್ನೋಷ್ಟು ಚೆನ್ನಾಗಿರ್ತದೆ. ಮಕ್ಕಳಿಗೂ ಅಂತೂ ತುಂಬ ಇಷ್ಟ ಆಗುವಂತಹ ಚಾಟ್ ಇದು. ಮನೆಯಲ್ಲೇ ಎಲ್ಲವನ್ನು ತಯಾರಿಸಿ ಇರೋದ್ರಿಂದ ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದು. ತುಂಬ ಸುಲಭವಾಗಿ ಮನೆಯಲ್ಲೇ ಇರುವಂಥ ಇಂಗ್ರೀಡಿಯೆಂಟ್ಸನ್ನು ಉಪಯೋಗಿಸ್ಕೊಂಡು ಮಾಡಬಹುದು. ನೋಡಿದ್ರಲ್ಲ, ಇಂತಹ ಚಾಟ್ಗಳನ್ನು ಮನೆಯಲ್ಲೇ ಮಾಡಿಕೊಟ್ರೆ ಮಕ್ಕಳಿಗೂ ಹಾಗೆ ದೊಡ್ಡವರಿಗೂ ಕೂಡ ತುಂಬ ಖುಷಿಪಟ್ಟು ತಿಂತಾರೆ. ಹಾಗಿದ್ರೆ ನೀವು ಕೂಡ ತಡ ಮಾಡದೆ ಈ ಬಟಾಣಿ ಚಾಟನ್ನು ಮಾಡಿ ಮನೆಯಲ್ಲೇ ತಿನ್ಬಹುದು. ಈ ವಿಡಿಯೋ ಖಂಡಿತವಾಗಿಯೂ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ಇಷ್ಟವಾದಲ್ಲಿ ಒಂದು ಲೈಕ್ ಹಾಗೆ ಶೇರ್, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.